ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೀನಿ ನೋಡ್ರಿ ಸ್ನೇಹಿತರೆ. ತಾವು ಎಲ್ಲರೂ ಆರಾಮದಿರಂತ ಅಂದ್ಕೊಳ್ತಾ ಇದ್ದೀನಿ. ಒಂದು ಪುಟಾಣಿ ವಿಡಿಯೋ ಇದೆ. ನನ್ನ ಅಳಿಯ, ಅಂದ್ರೆ ನನ್ನ ಕಸಿನ್ ಬ್ರದರ್ನ ಮಗ, ನನ್ನ ಅಳಿಯ ಸಾತ್ವಿಕ್, ಅವನ ಹುಟ್ಟು ಹಬ್ಬ ಇವತ್ತು ಜನವರಿ 17ಕ್ಕೆ ಅವನ ಬರ್ತ್ಡೇ. ಸೊ ವಿಶ್ ಮಾಡ್ತಾ ಇದ್ದೀನಿ. ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಸಾತು. ನನ್ನ ಮುದ್ದು ಅಳಿಯ, ಹ್ಯಾಪಿ ಬರ್ತ್ಡೇ ನಿನಗೆ. ನಿನ್ನ ಭವಿಷ್ಯ ಉಜ್ವಲವಾಗಿರಲಿ ಅಂತ ದೇವರಲ್ಲಿ ನಾನು ಕೂಡ ಬೇಡ್ಕೊಳ್ತೀನಿ, ಹಾರೈಸ್ತೀನಿ, ಆಶೀರ್ವದಿಸ್ತೀನಿ. ಯಾವಾಗಲೂ ಖುಷಿ ಖುಷಿಯಾಗಿರು. ಹಾಗೇನ ಅದ್ರ ಜೊತೆಗೇನ ಪೂಜಾನ್ ಬರ್ತ್ಡೇ ಕೂಡ ಇವತ್ತೇನ. ನನ್ನ ದೊಡ್ಡ ತಮ್ಮನ ಹೆಂಡತಿ ಪೂಜಾ, ನಿಮಗೆಲ್ಲರಿಗೂ ಪರಿಚಯ. ಸದ್ಯಕ್ಕಂತೂ ತವ್ರ ಮನೆಯೊಳಗದಾಳಾಕಿ. ಆಕಿದು ಹುಟ್ಟುಹಬ್ಬ ಕೂಡ ಇವತ್ತನ. So wish you a very happy birthday Pooja. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಿನ್ನ ಕನಸುಗಳೆಲ್ಲ ನನಸಾಗಲಿ, ನೀ ಅನ್ಕೊಂಡಿದ್ದಂತೆಲ್ಲ ದೇವ್ರು ನಿನಗೆ ಕೊಡಲಿ ಅಂತ ನಾನು ಕೂಡ ಬೇಡ್ಕೊಳ್ತೀನಿ. ಮತ್ತೊಂದು ಸಾರಿ ಇಬ್ಬರಿಗೂ ಕೂಡ wish you a very happy birthday. ಸ್ನೇಹಿತರೆ, ನೀವು ಕೂಡ ಇಬ್ಬರಿಗೂ ಆಶೀರ್ವದಿಸ್ರಿ, ಪ್ರೀತಿ ಕೊಡ್ರಿ, ವಿಶಸ್ ಕಳಿಸ್ರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಇವತ್ತಿನ ವ್ಲಾಗ್ನು ಮಿಸ್ ಮಾಡ್ದೆ ನಾನು ನೋಡ್ರಿ. 12:30ಕ್ಕೆ ತಪ್ಪದೆ ಬರ್ತೈತಿ. ಮತ್ತು ಅದರೊಂದಿಗೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಚಾನಲನ್ನು, ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಹಾಗೆ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ಸಲ್ಲಿ ತಿಳಿಸೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಮತ್ತೆ ಸಿಗೋಣ.